ಹಲೋ.
ಏನ್ ಮಚ್ಚ, ಹೆಂಗಿದೆ? ಊಟ ಆಯ್ತಾ? ಊಟ ಇದೆ ಅಂತ ಕೇಳಿ ಕಣೋ, ಕೇಳಿಸ್ತೀವೇನೋ?
ಲೋ, ಏನೋ ಮಾತಾಡ್ತಿದ್ಯಾ? ನೆಟ್ವರ್ಕ್ ಇರೋ ಕಡೆ ಬಂದ್ ಮಾತಾಡೋ.
ಸರಿ, ಅದೆಲ್ಲ ಬಿಡು. ಬಾಯ್ಸ್ ನೈಟ್ ಅಡ್ಡ ಅಡ್ಡ ಸಿಗೋಣ ಅಂತ ಕಡೆ ಮೀಟ್ ಆಗ್ತೀಯಾ?
ಲೋ, ಉಸಿರು ತಗೊಳ್ಳೋ, ಸ್ವಲ್ಪ ಅರ್ಥ ಆಗೋಂಗ್ ಮಾತಾಡೋ. ಏನೋ ಹೇಳ್ತಿದ್ಯಾ?
ನಮ್ ಫ್ರೆಂಡ್ಸ್ ಎಲ್ಲ ಸಂಜೆ ಸಿಗೋಣ ಅಂತ, ನೀನು ಬರ್ತೀಯಾ ಅಂತ ಕೇಳ್ತಾ ಇದೀನಿ.
ಆ ಫ್ರೆಂಡ್ಶಿಪ್ ಸಂಜಯ್ಯ ಯಾರದು?
ನೀನ್ ಬರಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಬಿಡು, ಈ ತರ ನಾಟಕ ಎಲ್ಲ ಮಾಡಬೇಡ.
ಲೋ, 3x ಅಲ್ಲಿ ಮಾತಾಡ್ತಿದ್ಯಲ್ಲೋ, ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ಮಾತಾಡೋ.
ಸ್ಲೋ ಮೋಷನ್ ಇಲ್ಲ, ಲೂಸ್ ಮೋಷನ್ ಇಲ್ಲ. ಬರಂಗಿದ್ರೆ ಬದಿನೇನು, ಬರಲ್ಲ ಅಂದ್ರೆ ಬರಲ್ಲ ಅನ್ನೋ, ಬರಲ್ಲ ಅಂದ್ರೆ ಬದಿನೇನು, ಬತ್ತೀನಿ ಅಂದ್ರೆ ಬರಲ್ಲ ಅಂದ್ರೆ ಬತ್ತಿದ್ದು ಗೊತ್ತಾಗಲ್ಲ. ಬರ್ತೀಯಾ?
ಲೋ, ಯಾರ ನೀನು? MC Biju ತಮ್ಮನ್ ತರ ಇದೆಯಲ್ಲೋ. ಅಲ್ಲ, ಮಾತಾಡೋ ಅಂದ್ರೆ ರ್ಯಾಪ್ ಮಾಡ್ತೀಯಲ್ಲೋ.
ಏನ್ ಬರಲ್ಲ ಅಂತ ಗೊತ್ತಾಯ್ತು ಈ ಕಡೆ. ಫೇಕ್ ಫ್ರೆಂಡ್, ಫೇಕ್ ಫ್ರೆಂಡ್ ನೀನು.
ಲೋ, ಮಾತಾಡಂಗಿದ್ರೆ ನಿಧಾನಕ್ಕೆ ಮಾತಾಡೋ, ಇಲ್ಲ ಅಂದ್ರೆ ಫೋನೇ ಮಾಡ್ಬೇಡ ನಂಗೆ ನೀನು.
ಏ, ನಿಂಗೆ ಕಣ ಮಾತಾಡೋದು? ಏನೋ ಇವಾಗ ನಿಂಗೆ ಕ್ಲೀನಾಗಿ ಕೇಳಿಸ್ಲಕ್ ಬರಲ್ಲ ಕಣೋ. ಕೆಲ್ಸರೆ ಕೆಲ್ಸ, ಕೆಲ್ಸ ಅಂದ್ರೆ ಕೆಲ್ಸ, ಕೆಲ್ಸ ಅಂದ್ರೆ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಇಲ್ಲ, ಕೇಳಿಸ್ತಾ?
ಆ. ಈ ಶಿಶಿ ಅಂತ ಇಷ್ಟೊತ್ತಲ್ಲಿ ಮಾಡ್ತಾವನೆ. ಮೊನ್ನೆ ಅವ್ರ ಅಪ್ಪಂಗ್ ಬೇರೆ ಸೀರಿಯಸ್ ಅಂತಿದ್ದ, ಏನಾಯ್ತೋ ಏನೋ. ಹಲೋ.
ಬಡತನದ ಮನೆಯೊಳಗ ಹೀಗಾಗಿ ಯಾವಾರದು, ಬಡತನದ ಮನೆಯೊಳಗ ಹೀಗಾಗಿ ಯಾವಾರದು.
ಲೇ ಬೇವರ್ಸಿ ಬೋ ಮಗ್ನೆ, ನಿಂಗ್ ಮಾಡಕ್ ಬೇರೆ ಕೆಲ್ಸ ಇಲ್ವೇನಾ? ಮಧ್ಯರಾತ್ರಿ ಇಂಪಾರ್ಟೆಂಟ್ ಇರುತ್ತೆ ಅಂತ ಎತ್ತರ ಬೇವರ್ಸಿ ತರ ಆಡ್ತೀಯಲ್ಲ.
ಹೊತ್ಲಾಯ್ತ್ ನನ್ ಹೊಲ್ದಾಗೆ, ಕತ್ಲಾಯ್ತ್ ನನ್ ಕಲ್ದಾಗೆ, ನಾನು ನೀನು ಉಲ್ಲಗೆ ನೀನ್.
ಅಯ್ಯಯ್ಯಯ್ಯ, ಥೂ ಥೂ ಥೂ, ಬೇವರ್ಸಿ ನನ್ ಮಗನೇ, ಕಟ್ ಮಾಡ, ಕಟ್ ಮಾಡ, ಫೋನ್ ಕಟ್ ಮಾಡ ಫಸ್ಟ್ ನೀನು.
A few moments later.
Hello.
ನಾವ್ ನಿಮ್ಮ ಅಭಿಮಾನಿ ಅಣ್ಣ, ನಾವ್ ನಿಮ್ಮ ಅಭಿಮಾನಿ. ಬರಕಿಲ್ವರ ನಮ್ಮ ಮನೆಗ್? ಬರಕಿಲ್ವರ? ನಿಮ್ಮಂತವ್ರ ನಮ್ಮ ಮನೆಗ್ ಬರ್ಬೇಕು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನವ್ರು ಇದ್ರೆ.
ಹಲೋ ಮಚ, ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತಿದ್ದಲ್ಲ, ನನ್ನ ಹತ್ರ ಒಂದ್ ಕೆಲ್ಸ ಐತೆ, 60,000 ಸಂಬಳ, ಹೋಯ್ತ್ಯಾ? ಏನ್ ಕೆಲ್ಸ? ಏನಿಲ್ಲ, ಸಮುದ್ರದಲ್ಲಿ ಉಪ್ಪು ಸಪರೇಟ್ ಮಾಡ್ಬೇಕಷ್ಟೇ. ನನ್ನ ಹತ್ರನೂ ಒಂದ್ ಕೆಲ್ಸ ಐತೆ, 70,000 ಸಂಬಳ, ಹೋಯ್ತ್ಯಾ? ಏನ್ ಕೆಲ್ಸ? ಏನಿಲ್ಲ, ಏರೋಪ್ಲೇನ್ ಮುಂದೆ ಒಂದ್ ಪರ್ಕೆ ಹಿಡ್ಕೊಂಡು ಬರ ಮೋಣ ಎಲ್ಲ ಸೈಡ್ ತಳ್ಬೇಕಷ್ಟೇ. ನನ್ನ ಹತ್ರ ಇನ್ನೊಂದ್ ಕೆಲ್ಸ ಐತೆ, 80,000 ಸಂಬಳ, ಹೋಯ್ತ್ಯಾ? ಏನ್ ಕೆಲ್ಸ? ಏನಿಲ್ಲ, ದಿನ ಸಾಯಂಕಾಲ 6 ಗಂಟೆಗೆ ಆಕಾಶಕ್ಕೆ ಡಾರ್ಕ್ ಬ್ಲೂ ಕಲರ್ ಹೊಡಿಬೇಕು, ಬೆಳಿಗ್ಗೆ 6 ಗಂಟೆಗೆ ಲೈಟ್ ಬ್ಲೂ ಕಲರ್ ಹೊಡಿಬೇಕು.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಥೂ ಲೋಪರ್ ನನ್ ಮಗನೇ, ಮಾಡಕ್ ಕೆಲಸ ಯಾವ್ದೋ ಕಿರಾಣ ಬಾವಿ ನೋಡ್ಕೊಳೋ, ನಮ್ಗೆ ಯಾಕೆ ಫೋನ್ ಮಾಡ ಅಯ್ಯೋ ಅಂತ. ಥೂ ಚಪ್ರಿ ನನ್ ಮಗನೇ, ನಿನಗ್ ಮಾಡಕ್ ಕೆಲಸ ಅಂದ್ರೆ ಯಾವ್ದೋ 10 ಫ್ಲೋರ್ 20 ಫ್ಲೋರ್ ಬಿಲ್ಡಿಂಗ್ ನೋಡ್ಕೊಳ್ಳೋ, ನಮ್ಗೆ ಯಾಕೆ ಯೋಚನೆ ಕೊಡ್ತೀಯ? ಥೂ ಫೋನಿಕ್ I ಚಪ್ರಿ ನನ್ ಮಗನೇ, ಫೋನಿಕ್ ಫೋನಿಕ್ ಬ್ಯಾಕ್ ಮುಚ್ಕೊಂಡು ನಿನ್ ಫೋನಿಕ್ I I I.
Hello, ಏನ್ ಮಚ್ಚ, ಎಲ್ಲಿದ್ಯಾ ಅವ್ರೆ? ಮನೇಲಿದ್ದೀನಿ ಮಚ್ಚ. ನಾನ್ ನಿನಗೆ ಎಷ್ಟು ದುಡ್ಡು ಕೊಡ್ಬೇಕು ಮಚ್ಚ? ಏನೋ ದುಡ್ಡು ಬಂತು ಅಂತ ದುರಾಂಕಾರನಾ? ಇಲ್ಲ ಮಚ್ಚ, ಮೊದಲನೇ ತಿಂಗಳ ಸ್ಯಾಲ್ರಿ ಬಂತು ಅಂತ ನಿನ್ ದುಡ್ಡು ಕೊಡೋಣ ಅನ್ಕೊಂಡೆ. ನನಗೆ ನಿನ್ ದುಡ್ಡು ಬೇಡ, ನೀನೇ ಖರ್ಚಿಗೆ ಯಾವ್ದಕ್ಕಾದ್ರೂ ಹಿಡ್ಕೊ. ಏನ್ ಮಚ್ಚ, ಫುಲ್ಲು ಲವ್ವಾ? ಲವ್ವು ಇಲ್ಲ, ಲೌಡಾನು ಇಲ್ಲ, ಮತ್ತೆ ನೀನೇ ಹಿಡ್ಕೊ ಅಂತ ಹೇಳ್ತಿದ್ಯಾ? ಹಿಂದೆ ಮುಂದೆ ಯೋಚನೆ ಮಾಡ್ದೆ ಅವ್ರೆ. ಈ ಜನದ ಮಧ್ಯದಲ್ಲಿ ಚಡ್ಡಿ ಹರ್ಕೊಂಡ್ ಫ್ರೆಂಡ್ಶಿಪ್ ನ ನಡೆಸ್ಕೊಂಡು ಹೋಗ್ತಾ ಇದ್ಯಾ? ಅದಕ್ಕೆ ಅದನ್ನ ನಾನು ಯಾವಾಗ್ಲೂ ಮಾಡ್ತೀನಿ. ಅದಕ್ಕೆ ನಿನ್ನ ನನ್ ಸಾಮಾನ್ ತರ ಯಾವಾಗ್ಲೂ ನನ್ನ ಜೊತೆಲೆ ಹಿಡ್ಕೊಂಡು.